Greater Bengaluru ಜನರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಹೊಸದಾಗಿ ಮನೆ ಕಟ್ಟೋರಿಗೆ ಸ್ವೀಟ್ ನ್ಯೂಸ್ ಇದು. 30-40 ಸೈಟ್ ಕಟ್ಟಡಕ್ಕೆ OC ವಿನಾಯಿತಿ ಘೋಷಣೆಯಾಗಿದೆ. ಇನ್ನು 1200 ಚದರ ಅಡಿ ವಿಸ್ತೀರ್ಣದವರೆಗೆ ನಿವೇಶನಗಳಿಗೆ ಬಂಪರ್ ಆಫರ್ ನೀಡಲಾಗ್ತಾ ಇದೆ. ನಕ್ಷೆ ಮಂಜೂರಾತಿ ಪಡೆದು ನಿರ್ದಿಷ್ಟ ಮಹಡಿಯ ಮಿತಿಯನ್ನು ಕೂಡ ನೀಡಲಾಗಿದೆ. ಇನ್ನು ಹೊಸ ನಿರ್ಮಿತ ವಾಸದ ಕಟ್ಟಡಗಳಿಗೆ OC ಬೇಕಿಲ್ಲ. OC ಪಡೆಯಲು ವಿನಾಯಿತಿ ನೀಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಹೀಗಾಗಿ ಗ್ರೇಟರ್ ಬೆಂಗಳೂರು ಜನರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೊಸದಾಗಿ ಮನೆ ಕಟ್ಟೋರಿಗೆ ಇದೊಂದು ಸಿಹಿ ಸುದ್ದಿ. 30-40 ಸೈಟ್ ಕಟ್ಟಡಕ್ಕೆ OC ವಿನಾಯಿತಿ ಘೋಷಣೆಯನ್ನ ಮಾಡಲಾಗಿದೆ. 1200 ಚದರ ಅಡಿ ವಿಸ್ತೀರ್ಣದವರೆಗೆ ನಿವೇಶನಗಳಿಗೆ ಇದೊಂದು ಬಂಪರ್ ಆಫರ್ ನೀಡಲಾಗಿದೆ. ನಕ್ಷೆ ಮಂಜೂರಾತಿ ಪಡೆದು ನಿರ್ದಿಷ್ಟ ಮಹಡಿಯ ಮಿತಿಯನ್ನು ಕೂಡ ನೀಡಲಾಗಿದೆ. ಇನ್ನು ಹೊಸ ನಿರ್ಮಿತ ವಾಸದ ಕಟ್ಟಡಗಳಿಗೆ OC ಬೇಕಾಗಿಲ್ಲ. OC ಪಡೆಯಲು ವಿನಾಯಿತಿ ನೀಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಹೀಗಾಗಿ ಬೆಂಗಳೂರಲ್ಲಿ ಯಾರೆಲ್ಲ ಈಗ ಹೊಸದಾಗಿ ಮನೆ ಕಟ್ಟೋದಕ್ಕೆ ಹೊರಟಿದ್ದಾರೆ ಅವರಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವತಿಯಿಂದ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. 30-40 ಸೈಟ್ ಕಟ್ಟಡಕ್ಕೆ OC ವಿನಾಯಿತಿ ಘೋಷಣೆಯಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಕಡೆಯಿಂದ ಜನರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಈಗ 30-40 ಸೈಟ್ ಕಟ್ಟಡಕ್ಕೆ OC ವಿನಾಯಿತಿ ಘೋಷಣೆಯಾಗಿದೆ. ಈ ಬಗ್ಗೆ ಡೀಟೇಲ್ಸ್ ನೀಡೋದಾದ್ರೆ.
ಎಸ್ ಸಿಂಚನ, GBA ವ್ಯಾಪ್ತಿಯಲ್ಲಿ ಹೊಸ ಕಟ್ಟಡ ನಿರ್ಮಾಣ ಮಾಡೋರಿಗೆ ಸರ್ಕಾರದಿಂದ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. 1200 ಚದರಡಿ ವಿಸ್ತೀರ್ಣ ಮೀರದಂತಹ ನಿವೇಶನಗಳಿಗೆ ವಿನಾಯಿತಿ ನೀಡಿ ಗ್ರೇಟರ್ ಬೆಂಗಳೂರು ಅಂದ್ರೆ ಸರ್ಕಾರ ಆದೇಶವನ್ನ ಕೂಡ ಹೊರಡಿಸಿರುವಂತದ್ದು. ಇಷ್ಟು ದಿನ OC ಹೊಂದಿಲ್ಲದೆ ಕಟ್ಟಡಗಳಿಗೆ ನೀರು, ವಿದ್ಯುತ್, ಒಳಚರಂಡಿ ಸಂಪರ್ಕ ನೀಡುವಂತೆ ಸುಪ್ರೀಂ ಕೋರ್ಟ್ ಕೂಡ ಈ ಹಿಂದೆ ಆದೇಶ ಮಾಡಿತ್ತು. ಹೀಗಾಗಿ ಲಕ್ಷಾಂತರ ಜನರು ಆ ಸಮಸ್ಯೆಗೆ ಕೂಡ ಸಿಲುಕಿದ್ರು. ಇದರ ಸಮಸ್ಯೆಗೆ ಸದ್ಯ ಸರ್ಕಾರ ಪರಿಹಾರವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಸುಮಾರು 1200 ಚದರಡಿ ವಿಸ್ತೀರ್ಣ ಮೀರದಂತಹ ನಿವೇಶನಗಳಲ್ಲಿ ನೆಲ ಮತ್ತೆ 2 ಅಂತಸ್ತು ಅಥವಾ ಸ್ಟೀಲ್ ಮತ್ತು 3 ಅಂತಸ್ತಿನ ಕಟ್ಟಡಗಳಿಗೆ OC ನೀಡುತ್ತೆ. ಇದರಿಂದ ಲಕ್ಷಾಂತರ ಮಂದಿಗೆ ಅನುಕೂಲ ಆಗುತ್ತೆ. ಸೊ ಇದನ್ನ ಸಿಲಿಕಾನ್ ಸಿಟಿಯ ಜನತೆ ಬಹಳಷ್ಟು ಸಂತಸವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಸೊ ಹೀಗಾಗಿ ಇದರ ಬಗ್ಗೆ ಈ ಹಿಂದೆ ಕೂಡ ಬಹಳಷ್ಟು ಕೂಗು ಕೇಳಿ ಬರ್ತಿತ್ತು, ಅಂದ್ರೆ ಚೇಂಜಸ್ ಆಗ್ಬೇಕಂತ. ಸದ್ಯ ಸರ್ಕಾರದಿಂದ ಈ ರೀತಿಯಾದಂತಹ ಆದೇಶ ಬಂದ ಕಾರಣ ಬಹುತೇಕ ಮಂದಿಗೆ ಇದು ಅಂದ್ರೆ ಸುಮಾರು ಲಕ್ಷಕ್ಕೂ ಹೆಚ್ಚು ಮಂದಿ ಇದರ ಬೆನಿಫಿಟ್ ಅನ್ನ ಕೂಡ ಪಡೆಯಲಿದ್ದಾರೆ. Sinchana.
Okay, thank you Bhavya Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.